ವಯನಾಡಿನಲ್ಲಾದಂತಹ ಭೂಕುಸಿತಕ್ಕೆ ಸಾಕಷ್ಟು ಮಂದಿ ಬಲಿಯಾಗಿದ್ದಾರೆ. ಸಾವಿನ ಸಂಖ್ಯೆ ಮುನ್ನೂರ ಹದಿನೆಂಟಕ್ಕೆ ಏರಿಕೆಯಾಗಿದೆ. ಮೃತದೇಹಗಳ ಶೋಧ ಕಾರ್ಯಾಚರಣೆಯನ್ನ ಈಗ ರಕ್ಷಣಾ ಸಿಬ್ಬಂದಿ ಚುರುಕುಗೊಳಿಸಿದ್ದಾರೆ. ಕಲ್ಲು ಮರಗಳಿಗೆ ಸಿಕ್ಕಿ ಛಿದ್ರ ಛಿದ್ರವಾಗಿರುವಂತಹ ಮೃತದೇಹಗಳನ್ನ ಹೊರತೆಗಿತಾ ಇದ್ದಾರೆ. ರಾಡ್ ಗುದ್ದಲಿಯನ್ನ ಹಿಡಿದು ಮಣ್ಣು ತೆಗೆಯಲಾಗ್ತಾ ಇದೆ ರಕ್ಷಣಾ ಸಿಬ್ಬಂದಿಯಿಂದ. ಮೂವತ್ತಕ್ಕೂ ಹೆಚ್ಚು ಹಿಟಾಚಿಗಳಿಂದ ಕಾರ್ಯಾಚರಣೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಹಿಟಾಚಿಗಳನ್ನ ಬಳಸಿ ಮಣ್ಣು ಕಲ್ಲುಗಳನ್ನ ತೆರವು ಮಾಡಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ ಸಿಬ್ಬಂದಿಯಿಂದ. ರಕ್ಷಣಾ ಕಾರ್ಯ ಈಗ ಮತ್ತಷ್ಟು ಚುರುಕು ಆಗ್ತಾ ಇದೆ ಅಲ್ಲಿ, ಯಾಕಂದ್ರೆ ಮಳೆ ಕಮ್ಮಿ ಆಗಿರೋದ್ರಿಂದಾಗಿ ರಕ್ಷಣಾ ಕಾರ್ಯ ಸಹ ಚುರುಕಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.